ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶಿರೀಷ. ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಸೊ ವಿದ್ಯಾರ್ಥಿಗಳಿಗೆ ಕೇಂದ್ರ ಸರ್ಕಾರದಿಂದ ಉಚಿತ ಲ್ಯಾಪ್ಟಾಪ್, ಯು ಪಿ ಎಸ್ ಮತ್ತು ಪ್ರಿಂಟರ್ಗಳು ಸಿಗುವಂತಹ ಸೌಲಭ್ಯ. ಸೊ ಇದನ್ನು ಕಂಪ್ಲೀಟಾಗಿ ವಿಡಿಯೋನ ನೋಡಿ, ತುಂಬ ಯೂಸ್ ಆಗುತ್ತೆ. ಸೊ ಪದವಿ ವಿದ್ಯಾರ್ಥಿಗಳಿಗೆ ಮೋದಿ ಸರ್ಕಾರದ ಐದು ಅದ್ಭುತ ವಿದ್ಯಾರ್ಥಿ ವೇತನದ ಯೋಜನೆಗಳು ಅಂತ ಹೇಳ್ತಕ್ಕಂತೀವಿ. ಟೋಟಲ್ ಐದು ಯೋಜನೆಗಳನ್ನು ಅವರು ಇದನ್ನು ಮಾಡಿದ್ದಾರೆ, ಎಸ್ಟಾಬ್ಲಿಷ್ ಮಾಡಿದ್ದಾರೆ ಮಾಡಿದ್ದಾರೆ ಸೊ ಒಂದೊಂದನ್ನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಸೊ ಫಸ್ಟ್ ಒನ್ ಯಾವುದಪ್ಪ ಅದರಲ್ಲಿ ಅಂದರೆ, ಮಕ್ಕಳ ಶಿಕ್ಷಣಕ್ಕಾಗಿ ಸರ್ಕಾರದ ಐದು ಯೋಜನೆಗಳಲ್ಲಿ ಮೊದಲನೆಯದು ಪ್ರಧಾನಮಂತ್ರಿ ವಿದ್ಯಾರ್ಥಿ ವೇತನ ಯೋಜನೆ, ಪಿ ಎಂ ವಿದ್ಯಾರ್ಥಿ ವೇತನ ಟೂ ತೌಸಂಡ್ ಟ್ವೆಂಟಿ ಫೋರ್. ರಾಷ್ಟ್ರೀಯ ವಿದ್ಯಾರ್ಥಿ ವೇತನ ಪೋರ್ಟಲ್ಲಿ ಅರ್ಜಿ ಸಲ್ಲಿಸಬೇಕು. ಇದರ ಅಡಿಯಲ್ಲಿ ಪ್ರತಿ ವರ್ಷ ಐದು ಸಾವಿರದ ಐದು ನೂರು ಮಕ್ಕಳು ಆಯ್ಕೆ ಮಾಡಲಾಗುತ್ತೆ. ಇದರಲ್ಲಿ ಎರಡು ಸಾವಿರದ ಏಳ್ನೂರ ಐವತ್ತು ಹುಡುಗರು ಮತ್ತು ಇನ್ನು ಎರಡು ಸಾವಿರದ ಏಳ್ನೂರ ಐವತ್ತು ಹುಡುಗಿಯರು ಈ ಯೋಜನೆಯನ್ನು ಫಲಾ ಫಲಾನುಭವಿಗಳಾಗಿರ್ತಾರೆ. ಸೊ ಈ ಈ ಯೋಜನೆಯಲ್ಲಿ ಮಕ್ಕಳಿಗೆ ಮಾನಸ್ ಮಾಸಿಕವಾಗಿ ಎರಡು ಸಾವಿರದ ಐದುನೂರರಿಂದ ಮೂರು ಸಾವಿರ ರು ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದ ಉದ್ದಕ್ಕೂ ಈ ಯೋಜನೆ ಪ್ರಯೋಜನ ಪಡೆಯಬಹುದು. ಅಂದರೆ ತಿಂಗಳಿಗೆ ಒಂದು ಹುಡುಗ ಸೆಲೆಕ್ಟ್ ಆಯ್ತು ಅಂದ್ರೆ ಅವನು ಎಲ್ಲಿವರೆಗೂ ಎಜುಕೇಷನ್ ಪಡ್ಕೊತಾನೋ ಅಲ್ಲಿವರೆಗೂ ತಿಂಗಳಿಗೆ ಎರಡೂವರೆ ಸಾವಿರದ ಮೂರು ಸಾವಿರ ಅವನು ಪಡ್ಕೊತಾನೆ ಅಂಥೇಳಿ ಈ ಯೋಜನೆ ಮೊದಲನೇ ಯೋಜನೆ. ಎರಡನೇದು ಪ್ರಧಾನಮಂತ್ರಿ ವಿಶೇಷ ವಿದ್ಯಾರ್ಥಿ ವೇತನ ಯೋಜನೆ, P M S S S. Indian Council of Technical Education ಈ ಯೋಜನೆಯನ್ನು ಪ್ರಾರಂಭಿಸಿದೆ. ಇದರಲ್ಲಿ ಜಮ್ಮು ಕಾಶ್ಮೀರ ಮತ್ತು ಲಡಾಖ್ ವಿದ್ಯಾರ್ಥಿಗಳಿಗೆ ಬೇರೆ ಯಾವುದೇ ರಾಜ್ಯದಲ್ಲಿ ಬೇರೆ ಯಾವುದೇ ರಾಜ್ಯದಲ್ಲಿ ಉನ್ನತ ಶಿಕ್ಷಣವನ್ನು ಪಡಿಬೇಕು ಅಂದರೆ ಅವ್ರಿಗೆ ಹಣಕಾಸಿನ ತೊಂದರೆ ಇದ್ದರೆ, ಸೊ ಅವರಿಗೋಸ್ಕರ ಇದಿರೋದು. ಸೊ ವಿದ್ಯಾರ್ಥಿಗಳ ಅಂಥ ಯೋ ಈ ಯೋಜನೆ ಅಡಿಯಲ್ಲಿ ಅಂಥ ವಿದ್ಯಾರ್ಥಿಗಳಿಗೆ ವಸತಿ ಮತ್ತು ಆಹಾರಕ್ಕಾಗಿ ಒಂದು ಲಕ್ಷ ರು ಹಣಕಾಸಿನ ನೆರವಿನ ವಿವಿಧ ಪದವಿಗಳನ್ನು ನೀಡಬಹುದು. ಉದಾಹರಣೆಗೆ ಸಾಮಾನ್ಯ ಪದವಿ ಪಡೆಯಲ್ಲ ಅಂದರೆ, ಡಿಗ್ರಿ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಮೂವತ್ತು ಸಾವಿರ ಕೊಡ್ತಾರೆ. ಇಂಜಿನಿಯರಿಂಗ್ ಮಾಡ್ತಾರೆ ಅಂದರೆ ಒಂದು ಪಾಯಿಂಟ್ ಎರಡು ಐದು ಲಕ್ಷ ರು ಕೊಡ್ತೀವಿ. ವೈದ್ಯಕೀಯ ವ್ಯಾಸಂಗದಲ್ಲಿ ಮಾಡ್ತಾ ಇದ್ದಾರೆ ಅಂದರೆ, ಮೆಡಿಕಲ್ ಫೀಲ್ಡಲ್ಲಿ ಹೋಗಿದ್ದಾರೆ ಅಂದರೆ ಅವರಿಗೆ ಮೂರು ಲಕ್ಷದ ಮೂರು ಲಕ್ಷದವರೆಗೂ ಹಣ ಸಹಾಯ ಕೇಂದ್ರ ಸರ್ಕಾರವು ವಿದ್ಯಾರ್ಥಿ ವೇತನದ ರೂಪದಲ್ಲಿ ಅವರಿಗೆ ಕೊಟ್ಟು ಅವರ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡ್ತಾ ಇದೆ. ಇದು ಮೂರನೇ ಯೋಜನೆ ಆಯಿತು. ನೆಕ್ಸ್ಟ್ ನಾಲ್ಕನೇದು ಯಾವುದಪ್ಪ ಅಂದರೆ ಪಿ ಎಂ ಯಶಸ್ವಿ, ಪ್ರಧಾನಮಂತ್ರಿ ಯಶಸ್ವಿ ವಿದ್ಯಾರ್ಥಿ ಯೋಜನೆಯು ಯುವ ಸಾಧಕರ ವಿದ್ಯಾರ್ಥಿ ವೇತನದ ಪ್ರಶಸ್ತಿ ಯೋಜನೆಯಡಿ ಇದೆ. ಇದರಲ್ಲಿ O B C, E B C ಮತ್ತು ಡಿ ಎನ್ ಟಿ ಎಸ್ ಆರ್ಥಿಕ ನೆರವು ನೀಡಲಾಗುತ್ತದೆ. ಈ ಯೋಜನೆಯನ್ನು ಈ ಯೋಜನೆಯಡಿಯಲ್ಲಿ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕಾಗಿ, ಅಂದರೆ ಯಾರು ಟ್ವೆಲ್ತ್ ಪಾಸ್ ಆಗಿರ್ತಾರಲ್ಲ, ಟ್ವೆಲ್ತ್ ನಂತರ ಅಂದರೆ ಪಿ ಯು ಸಿ ನಂತರ ಈ ಯೋಜನೆ ಲಾಭ ಪಡಿಬೋದು. ಕೆಲವು ಷರತ್ತುಗಳನ್ನು ವಿಧಿಸಲಾಗಿದೆ. ಮೊದಲನೇ ಷರತ್ತು ಏನಪ್ಪ ಅಂದರೆ, ಮಕ್ಕಳು ಕಲಿತಿರುವಂಥ ಕಾಲೇಜು ಅಥವಾ ವಿಶ್ವವಿದ್ಯಾಲಯ ed dot N T S A C in dot ಪಟ್ಟಿಯಲ್ಲಿ ಇರಬೇಕು. ಅಂದರೆ ಗೌರ್ಮೆಂಟ್ ರಿಜಿಸ್ಟರ್ಡ್ ಕಾಲೇಜ್ ಮತ್ತು ಯೂನಿವರ್ಸಿಟಿಯಲ್ಲಿ ಮಾಡಬೇಕು, ಪ್ರೈವೇಟಲ್ಲಿ ಮಾಡಬಾರ್ದು ಅನ್ನೋದೊಂದೇ ಕಂಡೀಷನು. ಆ ಲಿಸ್ಟ್ ಒಳಗೆ ಆ ಕಾಲೇಜ್ ಇರಬೇಕು ಹೆಸರು. ಓಕೆ, ಸೊ ನೆಕ್ಸ್ಟ್ ಇದಕ್ಕೆ ವಾರ್ಷಿಕ ಏನು ಕಂಡೀಷನ್ ಏನು ಕಂಡೀಷನು ವಾರ್ಷಿಕ ಕುಟುಂಬದ ವಾರ್ಷಿಕ ಇನ್ಕಮ್ ಆದಾಯ ಎರಡೂವರೆ ಲಕ್ಷ ಮೀರಿರಬಾರ್ದು. ಮಕ್ಕಳು ಮಾತ್ರ ಅರ್ಜಿ ಸಲ್ಲಿಸ್ಬೋದು. ಪ್ರಧಾನಮಂತ್ರಿ ಯಶಸ್ವಿ ಯೋಜನೆ ಅಡಿಯಲ್ಲಿ ಮಕ್ಕಳಿಗೆ computer, laptop, U P S, printer ವಸ್ತುಗಳನ್ನು ಸಹ ನೀಡಲಾಗುತ್ತದೆ. ಇದು ಅವರ ಅಧ್ಯಯನಕ್ಕೆ ಸಹಾಯ ಮಾಡುತ್ತೆ. ಈ ವಸ್ತುಗಳ ಬೆಲೆ ನಲವತ್ತೈದು ಸಾವಿರ ಆಗಿರುತ್ತೆ. ಅಲ್ಲದೆ ಮಗುವಿಗೆ ವಾರ್ಷಿಕ ನಾಲ್ಕು ಸಾವಿರ ರೂಪಾಯಿ ನೀಡಲಾಗುವುದು. ವರ್ಷಕ್ಕೆ ಅದೇನಾಗುತ್ತೆ, ನಾಲ್ಕು ಸಾವಿರ ರೂಪಾಯಿ ರೊಕ್ಕ ಕೊಡ್ತಾರೆ. ಮತ್ತು ಇವೆಲ್ಲ ಐಟಮ್ಸ್ ಅಂದರೆ ಎಜುಕೇಷನ್ಗೆ ಪ್ರಿಂಟರ್ ಆಗಿರ್ಬೋದು, ಸ್ಕ್ಯಾನರ್ ಆಗಿರ್ಬೋದು, ಯು ಪಿ ಎಸ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಇವನ್ನೆಲ್ಲವನ್ನು ಎಜುಕೇಷನ್ಗೋಸ್ಕರ ಪರ್ಪಸ್ ಆಗಿ ನೀಡ್ತಾ ಇದ್ದಾರೆ. ನಾಲ್ಕನೇ ಯೋಜನೆ P M U S P ಯೋಜನೆ, ಪ್ರಧಾನಮಂತ್ರಿ ಉನ್ನತ ಶಿಕ್ಷಣ ಪ್ರಚಾರ್, ಪ್ರಧಾನಮಂತ್ರಿ ಉಚ್ಚತರ್ ಶಿಕ್ಷಾ ಪ್ರೋತ್ಸಾಹನ್ ಅಂದರೆ P M U S P. ಇಲ್ಲೇನು ಹೇಳ್ತಾರೆ, ಶಿಕ್ಷಣಕ್ಕಾಗಿ ಅಂದರೆ ಇದು ಕೂಡ ಎಜುಕೇಷನ್, ಹೈಯರ್ ಎಜುಕೇಷನ್ ಅಂದರೆ ಪಿ ಯು ಸಿ ಆದಮೇಲೆ ಪ್ರತಿ ವರ್ಷ ಸುಮಾರು ಎಂಬತ್ತೆಂಟು ಸಾವಿರ ವಿದ್ಯಾರ್ಥಿಗಳ ಯೋಜನೆಗೆ ಆಯ್ಕೆ ಮಾಡಲಾಗುತ್ತೆ. ಪದವಿಗಾಗಿ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗೆ ಇದರ ಪ್ರಯೋಜನ ಲಭ್ಯವಿದೆ. ಈ ಯೋಜನೆಯಲ್ಲಿ ವಿದ್ಯಾರ್ಥಿಗಳು ವಾರ್ಷಿಕವಾಗಿ ಹನ್ನೆರಡು ಸಾವಿರ ಪಡೆಯಬಹುದು. ಅಂದರೆ ಪ್ರತಿ ತಿಂಗಳು ಸಾವಿರ ಸಾವಿರ ರೂಪಾಯಿ ಬರುತ್ತೆ. ಡಿಗ್ರಿ ಮಾಡುವಂಥ ವಿದ್ಯಾರ್ಥಿಗಳು ಇದಕ್ಕೆ ಅಪ್ಲೈ ಮಾಡಬಹುದು. ಅಪ್ಲೈ ಮಾಡಿ ಸೆಲೆಕ್ಟ್ ಆದರೆ ವರ್ಷಕ್ಕೆ ಹನ್ನೆರಡು ಸಾವಿರ ರೂಪಾಯಿ, ಅಂದರೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿದಂಗೆ ವಿದ್ಯಾರ್ಥಿ ವೇತನವನ್ನು P M U S P ಯೋಜನೆಯಡಿ ಅವರು ಪಡ್ಕೊತಾರೆ. ಮೆಟ್ ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿ ವೇತನ ಯೋಜನೆ. ಈ ಯೋಜನೆಯಲ್ಲಿ ಅಲ್ಪಸಂಖ್ಯಾತರ ಸಮುದಾಯದ ಆರ್ಥಿಕವಾಗಿ ದುರ್ಬಲರಾಗಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಉನ್ನತ ಶಿಕ್ಷಣಕ್ಕಾಗಿ ಅಂಥ ವಿದ್ಯಾರ್ಥಿಗಳು ಎಜುಕೇಷನ್ನಿಂದ ವಂಚಿತರಾಗಬಾರ್ದು, ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತ ಹೇಳಿ ಅವರಿಗೋಸ್ಕರ ಇದು ಧನ ಸಹಾಯವನ್ನು ಮಾಡ್ತಾರೆ. ಈ ಯೋಜನೆಯಡಿಯಲ್ಲಿ ವಿದ್ಯಾರ್ಥಿಗಳು ಶುಲ್ಕ ಪಾವತಿಗೆ ಸಹಾಯ ಆಗಲು ಮತ್ತು ಇದರ ಹೊರತಾಗಿ ವಿದ್ಯಾರ್ಥಿನಿಯರಿಗೆ ಅವರ ಪ್ರೊಫೈಲನ್ನು ಅವಲಂಬಿಸಿ ಅನೇಕ ಪ್ರಯೋಜನಗಳು ಸಹ ನೀಡಲಾಗುತ್ತೆ. S C S T category ಇರುವಂಥ, ಅದು ಎಸ್ ಸಿ ಇರುವಂಥ, ಅಂದರೆ ಹಿಂದುಳಿದಂಥ ವರ್ಗದವರಿಗೆ, ಸೊ ಮಕ್ಕಳಿಗೆ ಎಜುಕೇಷನನ್ನು ಪ್ರೋತ್ಸಾಹ ಮಾಡೋದಕ್ಕೆ.